ಲತಾ ಮಗ, ಲತಾ, ವ್ಯಾನ್ ಹೋಯ್ತು ಕಣ. ಇನ್ನು ಏನ್ ಮಾಡ್ತಾ ಇದೀಯ ಅಳಿಗೆ ಸೇರ್ಕೊಂಡು?
ಅಯ್ಯೋ ಹೋಯ್ತಂಟಿ, ಈಗ ತಾನೇ ಮಗಿನ ಸಿಸ್ವರ್ ಬಿಟ್ಟು ಬಂದೆ ಕಣಂಟಿ ಅವನ್ನ ಬಿಮಲ. ಲೇಟ್ ಆದ್ರೆ ಹೆಂಗಂಟಿ ಮಾಡೋದೀಗ? ಯಾತ್ರಲ್ಲಿ ಹೋಗೋದು?
ಅಯ್ಯೋ ಹೋಗತ್ತಾಗೆ ನಾನು ಅತ್ತಾಗೆ ತಗ ಆಡ್ಕೊಂಡು ಹೊಂಟೋಯ್ತು ಕಂತಾಯಿ. ಹೆಂಗೋ ನನ್ಗಾರು ಸಿಗೋದು ಓಡೋಗಿದ್ರೆ ನಿನ್ಸಿ ನಿನ್ಸಿ ಅಂತ ಕೂಕೊಂಡು ಹೋಗೋದಾಯ್ತು. ನೀನ್ ಬೇರೆ ಬರ್ನಿವಲ್ಲ, ಇನ್ ನಿನ್ ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾನು ಹೋಗ್ನೇ ಇಲ್ಲ. ಹೆಂಗ್ ಮಾಡೋದೀಗ?
ಅದೇ ಅರ್ಥ ಆಯ್ತಿರ ಕಣಂಟಿ, ಹೆಂಗಂಟಿ ಮಾಡೋದೀಗ? ಹ್ಞೂ, ಥು, ರಜಾ ಹಾಕೊಂಡು ಕುತ್ಕೊಳಕದ.
ಸರಿ ಆಯ್ತು, ನಾನೊಂದು ಕೆಲಸ ಮಾಡ್ತೀನಿ, ಸ್ಕೂಟ್ರ್ ತಗೊಬರ್ತೀನಿ, ಹೋಗದ. ನಾನು ಸ್ಕೂಟಿ ತಗೊಬರ್ತೀನಿ.
ಸ್ಕೂಟಿಯಾ ಆಂಟಿ? ನಂಗೆ ಓಡ್ಸಕ್ ಬರಕಿಲ್ಲ.
ನಾನು ಓಡಿಸ್ತೀನಿ.
ಹಾಂ, ನೀವು ಓಡ್ಸಿರಿ ಆಂಟಿ? ಏನು ಹೇಳ್ತಾ ಇದ್ದೀರಿ ನೀವು?
ಉಂಕನವ ದೇವ್ರಲ್ಗೂ ನಾನು ಓಡಿಸ್ತೀನಿ. ಇದಕ್ಕವ ಹೆಂಗಂತೀಯ ನೀನು? ಇನ್ನು ನಾನು ಹೇಳ್ಕೊಟ್ಟಿತ್ತಿಲ್ವ ಸ್ಕೂಟಿ ಓಡ್ಸಕ್ಕೆ? ಬರ್ತದೆ ಕಣ್ಲತ.
ಆಂಟಿ ಸುಮ್ಕಿರಿ, ಅದೇ ಯಾವಾಗ ಆಚಾರ ಮೇಲೆ. ಹ್ಞೂ, ಬೇಡ ಸುಮ್ಕಿರಿ ಆಂಟಿ.
ಏ ಸರಿ ಕಂತ ಹಾಕು ನೀನು ಒಳ್ಳೆಯ. ಅಲ್ಲ ಕಣವ, ನಾನು ಹೇಳೋದ್ ಕೇಳು. ನನ್ಗೆ ಓಡ್ಸೋದ್ ಕಲ್ತೀನಿ, ನಾನು ಚಿನ್ನು ಕಲ್ಸ್ಕೊಡ್ತಿದ್ಲು ಕಣವ, ನಾನು ಚೆನ್ನಾಗೇ ಓಡಿಸ್ತಿದ್ದೆ.
ಆಂಟಿ ಮೊದಲೇ ಒಂದ್ಸತಿ ಬಿದ್ದುಬಿಟ್ಟಿರ್ತಾನೆ ನೀವು.
ಅಯ್ಯೋ ನಾನು ಹೆಂಗ್ ಮಾಡ್ದೆ ಗೊತ್ತಾ ಮಗ? ನಾನು ಬೀಳಂಗಿತ್ತಿತ್ತಿಲ್ಲ, ಚೆನ್ನಾಗೇ ಓಡಿಸ್ತೆ ನಾನು. ಮೂರ್ನಾಲ್ಕು ರೌಂಡ್ ಚೆನ್ನಾಗೇ ಓಡಿಸ್ದೆ. ಓಡಿಸಿದ್ಮೇಲೆ ಚಿನ್ನುನೆಗೆ ಅಂದ್ಲು, ಒಳ್ಳೆ ಚೆನ್ನಾಗಿ ಓಡಿಸ್ತೀರಿ ಕಣಮ್ಮ, ಕಲ್ತ್ಕಡೆ ಕಣಮ್ಮ ನೀನು ಅಂತ ಅಂದ್ಲ ಅವಳು. ಹಂಗಂದ್ಮೇಲೆ ನಾನು ಹೆಂಗಾರು ಮಾಡಿ ಇವಳಂಗೆ ಅಂದ್ಲಲ್ಲ ಅಂದ್ಬಿಟ್ಟು ಖುಷಿಯಿಂದ ಓಡಿಸ್ತಿದ್ದೆ. ನಾಯಿ ಯಾವ್ದಾರು ನಾಯಿ ಬಂದ್ಬಿಡ್ತು ಅಡ್ಡಕ್ಕೆ. ಅದು ಬಂದ ತಕ್ಷಣ ಬ್ರೇಕ್ ಹೊಡ್ಯಕ್ಕೆ ಹೋದ್ನಲ್ಲ, ಅದೊಂಥರ ಇದಾಗಿ ಏರಿ ಕೆಳಗೆ ಕುಳ್ಕೊಬಿಟ್ಟೆ. ಇಲ್ಲ ಅಂದಿದ್ರೆ ನಾನು ಚೆನ್ನಾಗೇ ಓಡಿಸ್ತಿದ್ದೆ. ನಾನು ನನಗೇನು ಹೆದರಿಕಿಲ್ಲ, ಓಡಿಸ್ತೀನಿ ಕಂತ ಬಾ. ಈಗ ಡೈಲಿ ನಾವು ಈಗ ವ್ಯಾನ್ ಚಾರ್ಜು ಅದು ಇದು ಅಂತ ಕೊಟ್ಕೊಂಡು ಹೋಗೋದ್ಕಿಂತವ ನಾವೇ ಓಡಿಸ್ಕೊ ಹೋದ್ರೆ, ನೀನು ವಾರಕ್ಕೆ ಒಂದೊಂದ್ಸತಿ ನೀನೊಂದು ವಾರ ಪೆಟ್ರೋಲ್ ಹಾಕ್ಸು, ನಾನೊಂದು ವಾರ ಪೆಟ್ರೋಲ್ ಹಾಕ್ಸ್ಕೊತೀನಿ, ಇಬ್ರು ಹೋಗಕ್ಕೆ ಸರಿ ತಾನೆ? ಹಂಗೆ ಮಾಡ್ಬೇಕು ಕಣ್ಲತ್ತ. ಇನ್ಮೇಲೆ ವ್ಯಾನ್ಗೆ ಸುಮ್ಮನೆ ಜಾಸ್ತಿ ದುಡ್ಡು ಕೇಳ್ತಾನೆ.
ಮಾಡ್ಬೋದು ಕಣಂಟಿ, ಮಾಡ್ಬೋದು, ಏನಿಲ್ಲ. ಅದೇ ಥರದಲ್ಲಿ ಮಾಡ್ಬೋದು. ನಿಮ್ಗೆ ಓಡ್ಸಕ್ ಬರ್ಬೇಕಲ್ಲ ಆಂಟಿ. ನನಗಂತೂ ನಮ್ಮ ಅಪ್ಪನಿಗೂ ನಾನು ಯಾವಾಗಲೂ ಗಾಡಿ ಗಿಡಿ ಮೇಲೆ ಕೂತಿಲ್ಲ ಕಣಂಟಿ, ನನಗೆ ಓಡ್ಸಕ್ ಬರಕಿಲ್ಲ.
ಸರಿ ಆಯ್ತು ಬಾ, ನಾನು ಓಡಿಸ್ತೀನಿ ಕಣವ. ನಾನು ಓಡ್ಸಕ್ಕಿಲ್ವೇ? ಓಡಿಸ್ತೀನಿ ಬಾ ಮತ್ತೆ.
ಒಟ್ಟಿಗೆ ಹುಷಾರಾಗಿ ಓಡ್ಸು ಸರಿ ಆಂಟಿ, ಓಡಿಸ್ತಿರ್ತಾನೆ.
ಹ್ಞೂ, ಚೆನ್ನಾಗಿ ಓಡಿಸ್ತೀನಿ ಕಂತೆ ಬಾ ಲತ.
ಸರಿ ಮತ್ತೆ ನಡೀರಿ ಹೋಗದ.
ಸರಿ, ನಾನು ಸ್ಕೂಟಿ ತಗೊಂಡಲ್ಲಿ ಬಸ್ ಸ್ಟ್ಯಾಂಡ್ ತಕ ಬರ್ತೀನಿ ಬಾ.
ಹ್ಞೂ ಸರಿ ಆಂಟಿ, ಆಯಿತು, ಒಬ್ಬರಾಗಿ ಮತ್ತೆ.
ಓ, ಇದೆಲ್ಲ ಕೆಲಸಕ್ಕೆ ಹೋಗಿಲ್ಲ?
ವ್ಯಾನೆ ಹೊಂಟೋಗದೆ.
ಓ, ರಜಾ ಕಂಡು ಹೆಂಗಾರೆ?
ಯಾವ ರಜಾ ಕಣಪ್ಪ, ಯಾವ ರಜಾನೂ ಇಲ್ಲ ಏನೂ ಇಲ್ಲ. ಹೋಗ್ಬೇಕು ಕೆಲ್ಸಕ್ಕೆ ನಾನು. ಅದಕ್ಕೆ ಕಮಲಂಟಿ ಸ್ಕೂಟಿ ತತ್ತೀನಿ, ಸ್ಕೂಟಿಲಿ ಹೋಗೋದಂತ ಅಂದದೆ.
ಊಟಿ ನೀನು ಓಡ್ತೀಯ?
ನನಗೆ ಯಾವಾಗ ತಗೋಟಿದ್ರೆ ಓಡ್ಸಕ್ಕೆ ಸ್ಕೂಟಿಯ?
ಲೈ, ಮತ್ತೆ ಇನ್ಯಾರು ಓಡ್ಸೋರು? ಆಂಟಿ ಓಡ್ಸದ? ಹಂಗಾಗಿ ಬಿದ್ದಿ ನಡ ಮುಟ್ಕೊಂಡಿದ್ದು ಮರ್ತ್ಕೊಬಿಟ್ಟ ನೀನು.
ಇಲ್ವಂತೆ ಕಣ್ರಿ, ನಾನು ಅದನ್ನೇ ಕೇಳಿದೆ ವಾಂಟಿಗೆ ಹಂಗಂದೆ. ಹಂಗಂದಿದ್ಕೆ ವಾಂಟಿ ಇಲ್ಲ ಕಣವ, ಏನಿಲ್ಲ ಚೆನ್ನಾಗೇ ಓಡಿಸ್ತೀನಿ ನಾನು ಅಂದ್ಬಿಟ್ಟ ವಾಂಟಿನೇ ಹೇಳ್ತು.
ಏಯ್ ಹೋಗು. ಓ, ಬಿದ್ದಿ ನಡ ಗಿಡ ಮುರ್ಕೊಂಡು ಅಮ್ಮನ ಕುಟ ಹಾಕೊಂಡು ನೀನುವೆ. ಓ, ಒಳ್ಳೆ ಚೆನ್ನಾಗಿ ಆಡ್ತೈತಿ ಕಲೆ ನೀನುವೆ. ಅಲ್ಲ, ದಡ್ಡಿಯ ಜಾಣೆ ನೀನು.
ಅವಳು ಕಮಲಾಟಿಗೆ ಸ್ಕೂಟ್ರ್ ಓಡ್ಸಕ್ ಬಂದದ ಹೇಳ್ತಿದ್ಯಲ್ಲ ನೀನು? ಸ್ಕೂಟಿ ಗಿಟಿ ಓಡ್ಸಕ್ ಬರಕಿಲ್ಲ, ಸುಮ್ಮನೆ ಹೋಗ್ಬೇಡ ನೀನು. ಅದೇ ಯಾವಾಗಾಚಾರ ಆಮೇಲೆ.
ಅಯ್ಯೋ, ಸುಮ್ ಕೂತ್ಕೊಳ್ಳಿ ನೀವು. ಒಳ್ಳೆ ಎಲ್ಲ ಅಡ್ಬ ಯಾಕ ಬರೀವ್ರಿ ನೀವು? ಏನಿಲ್ಲ ಕಣ, ಓಡಿಸ್ತೀನಿ ಕತೆ. ಯಾಕೆ ಓಡ್ಸಕ್ಕಿಲ್ಲ ಅಂದಿಯ?
ಲೇ, ನನ್ನ ಮಾತು ಕೇಳು. ಆಮೇಲೆ ಬಿದ್ಗಿದ್ದಿ ನಡ ಗಿಡ ಮುರ್ಕೊಂಡು ಅವು ಅಕ್ಕನ ಕೂಟ ಆಡ್ಕೊಂಡು ಹೋಗ್ಬೇಡ. ಇನ್ನೊಂದು ಚೂರ ಸತಿ ಕೆರೆಗೆ ಓಡಿಸ್ಬಿಟ್ಟು ಸಾಯ್ಬೇಕಾಗಿತ್ತವಳು, ಬದುಕೊಂಡವಳೆ. ಅದು ಯಾವ ಗಾಚಾರ? ಸುಮ್ಮನಿರು ನೀನು.
ಏನಂಗ ಇಷ್ಟು ಬಾಯಿ ನೋಡಿದಿರಿ ನೀವು? ಏನನ್ ಇಷ್ಟು ಬಾಯಿ ನೋಡಿದಿರಿ ನೀವು ಅಂತ ಏನು ಗೊತ್ತಾಕಿಲ್ವಾ? ಕುತ್ಕೊಂಡ್ರೆ ಇಲ್ಲಿ ತಂದಕಾರ ಯಾರು ತಂದಕ್ಕೆ ನೀನು ತಾನು ಕೆಲ್ಸಕ್ಕೆ ಹೋಗಕ್ಕಿಲ್ಲ, ಹೋಗೋರು ಬಿಡಂಗಿಲ್ಲ. ನೋಡಿ ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀಯ ಅಂತ. ನೀನು ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯೇ.
ಸರಿ, ಸುಮ್ಮನಿರ್ಲೆ, ಆಯಿತು. ಇದಕ್ಕೆ ಗಾಡಿಯ ನೀನು? ಏಯ್, ಆಯಿತು ಹೋಗವ, ಏನಾರು ಮಾಡ್ಕೊ, ನನಗೇನು. ನಾನೇನು ನಿನ್ನ ಒಳ್ಳೇದು ಕೇಳಿದ್ರೆ ಏನು ಮಾಡೋ ಅನ್ಕೊಂಡು ಜಗಳಕ್ಕೆ
ಹ್ಞೂ ಹೊಸಿಯಲ್ಲ ನೀನು ತಂದಕದು ತಂದಕದಾಗಿರಿ ಇನ್ನು ಮಾತಾಡುವೆ.
ಏನಾರು ಮಾಡ್ಕೋ, ನನಗೇನು.
ಚೆನ್ನಾಗಿ ಓಡಿಸ್ತಾ ಇಲ್ವವ?
ಉಂಕನಂಟಿ, ಪರವಾಗಿಲ್ಲ, ಚೆನ್ನಾಗಿ ಓಡಿಸ್ತಿರಲ್ಲ ಆಂಟಿ. ಹ್ಞೂ, ಡೈಲಿ ಹಿಂಗೆ ಓಡ್ಸೋದು ಪಾಟಾಗಿ ಅತ್ತಾಗೆ. ಸುಮ್ಮನೆ ಅವ್ರ ಇವ್ರನ್ನ ಏನ್ಗೂ ಆಗ್ಯಾರದು, ನಾವೇ ಅತ್ತಾಗೆ ಅಚ್ಚುಕಟ್ಟಾಗಿ ಹೋಗ್ಬೋದು. ಬೇಕಾದ್ರೆ ನೀವು ಒಂದು ವಾರ ನಾನೊಂದು ವಾರ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಹೋದ್ರು ಆಯ್ತದೆ.
ಅಯ್ಯೋ ಅದಕ್ಕೆ ಅವ್ರ ಕೈ ಏನು ಕಾಯ್ಬೇಕು ಮಗ, ನನ್ಗೆ ಗೊತ್ತು ಕರವ, ಓಡಿಸಿದೆ ನಾನು. ಅದೇ ಹೇಳಿ ನಿನಗೆ ಹಂಗ ಆಗಿದ್ದು.
ಬುಡಿ, ಹೆಂಗೋ ಒಳ್ಳೇದಾಯ್ತು. ಕಲ್ತ್ಕೊಂಡು ಸರಿ ಕಲ್ ಸುಮ್ಕಿರಂಟಿ. ಈಗ ನೀವು ಕಲ್ತಿರ್ತಾನೆ ಆಂಟಿ, ಆರಾಮಾಗಿ ಹೋಗಾಯ್ತದು. ಇಲ್ಲಾಂದ್ರೆ ಎಷ್ಟು ಹಿಂಸೆ ಆಗೋದು.
ಉಂಕನ್ ಮಗ, ಮಗ, ಅದಕ್ಕೆ ಕಣವ ಹೇಳ್ತಿರೋದು. ತಾಯಿ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. GM ಸಾರು ನಿನ್ನ ನಿಜಕ್ಕೂ ಹೊಸಿ ಇಷ್ಟಪಡಕ್ಕಿಲ್ಲ ಕಣವ.
ಅಯ್ಯೋ ಆಂಟಿ, ಸುಮ್ ಕೂತ್ಕೊಳ್ಳಿ. ನಾನು ಎಷ್ಟು ಸತಿ ಹೇಳಿದನು ಅವ್ರ ಬಗ್ಗೆ ಮಾತಾಡ್ಬಿಡಿ ಅಂತ.
ನನ್ನ ಮಾತು ಕೇಳು ನೀನು. ನೋಡು, ನಿನ್ನ ಗಂಡ ಉಡ್ಸೋಂಬೇರಿ, ಅವನಿಂದ ಏನು ನಿನಗೆ ಸುಖ ಸಿಗಕ್ಕಿಲ್ಲ. ನನ್ನ ತಪ್ಪು ತಿಳ್ಕೊಬೇಡ ನೀನು. ಇದೇ ನೀವು ಆಂಟಿ ಹಿಂಗೆಲ್ಲ ಹೇಳ್ಕೊಡ್ತಾಳಲ್ಲ ಅಂತ, ಸರಿಯಾ? ನಾನು ಹೇಳೋದು ಸಿ ಅರ್ಥ ಮಾಡ್ಕೊ. ನಿನ್ನೇನು ಅವ್ನ ಕೆಟ್ಟ ಕೆಲಸ ಮಾಡು ಅಂತ ನಾನು ಹೇಳ್ತಾ ಇಲ್ಲ. ಅವನದೇನಿಲ್ಲ, ನಗ್ನಗಿತ ಫೋನ್ ಮಾಡಿದಾಗ ಒಂಚೂರು ಮಾತಾಡ್ಕೊಂಡು ಇದ್ಬಿಟ್ರೆ ಅಷ್ಟೇ ಸಾಕು ಕಣವ, ಇನ್ನೇನು ಇಲ್ಲ. ಈಗ ನೋಡು, ನಾನುವೇ ಅಲ್ಲೆಲ್ಲ ಅಷ್ಟು ಕ್ಲೋಸ್ ಆಗಿರತ್ತಾನೆ 6 ಕಾಸು 3 ಕಾಸು ಕಾಸು ಮಾಡ್ಕೊಳ್ಳೋದು. ನಾನು ಕೆಟ್ಟ ಕೆಲಸ ಮಾಡೋಣ? ಮಾತ್ಕೇನು ಕಾಸು ಕೊಡ್ಬೇಕಾ? ನಗ್ನಗಿತ ಮಾತಾಡ್ಕೊಂಡು ಆರಾಮಾಗಿ ಇದ್ರಾಯ್ಕ್ವ ನೀನು. ಹೇಳು, ತಲೆಗೆಡ್ಸ್ಕೊಬೇಡ, ನನ್ನ ಮಾತು ಕೇಳು ನೀನು. ನಿನ್ನೊಳಗೆ ನಾನು ಹೇಳೋದು. ಇವ ಆಂಟಿ ಹಿಂಗೆಲ್ಲ ಹೇಳ್ಕೊಡ್ತಾಳಲ್ಲ ಅಂತ ತಪ್ಪು ತಿಳ್ಕೊಬೇಡ ನೀನು. ನನ್ನ ಮಗಳಿದ್ದಂಗೆ ಇದೆಯಾ ಅಂದ್ಬಿಟ್ಟು ಹೇಳ್ತಿರೋದು. ಆ ಸೋಂಬೇರಿ ಗಂಡನ ಕಟ್ಕೊಂಡು ನೀನು ಮುಂದುವರಿಯಕ್ಕಾಗದ? ಇರೋದೊಂದು ಮಗಿನ ನೀ ಹೆಲ್ಪ್ ಮಾಡೋದು ಬೇಡವಲ್ಲ ಲತಾ ನೀನು?
ಹಂಗಲ್ಲ ಕರಂಟಿ, ಫೋನಲ್ಲಿ ಏನು ಮಾತಾಡೋಕೆ ಏನೂ ಇಲ್ಲ ಆಂಟಿ. ಅದನ್ನೇ ಮಿಸ್ಯೂಸ್ ಮಾಡ್ಕಿದ್ರೆ ನಾಳೆ ದಿವ್ಸಕ್ಕೆ ಇನ್ನೇನಾರು ಅಂತನಪ್ಪಾಗ ಅವೆಲ್ಲ ಕೇಳಕ್ಕಾಗದಂಟಿ.
ಓ, ಅಷ್ಟ್ ಸುಲಭವ? ನಾನು ಹೇಳೋದು ಕೇಳು ಮಗ. ಅವಕ್ಕೆಲ್ಲ ಅವಕಾಶ ಮಾಡ್ಕೊಡೋದು ಬೇಡ. ಫಸ್ಟು ಚೆಂದಾಗಿ ನಗ್ನಗಿತ ಮಾತಾಡಿ, ಅದು ಇದು ಅಂತ ಅಚ್ಚುಕಟ್ಟಾಗಿ ಏನಾರು ತೆಗೆಸ್ಕೊ. ಚಿನ್ನ ಒಡವೆಯ ದುಡ್ಡು ಕಾಸು ಕಿತ್ಕೊ. ಕಿತ್ಕೊಂಡಾದ್ಮೇಲೆ ಆಮೇಲಿಂದ ಏನಾರು ಹೇಳ್ಬಿಟ್ಟು ಉರ್ಚ್ಕೊಳ್ಳೋದು. ನೀನು ನೋಡೋದು ಕೇಳ್ತೇನೆ ಕಣವ. ನೀನೇನು ನೋಡು, ಅವನೇನು ಕೆಟ್ಟ ಕೆಲಸ ಅಂತ ಹೇಳ್ತಿಲ್ಲ.
ನಿನ್ನ ಕೊಟ್ಟು ಮಾತಾಡಬೇಕು ಅಂತ ಹೇಳ್ತಿರೋದು. ನೀನು ಕೊಡು ಅಂದ್ರೆ ಕೊಡ್ತೀನಿ ನಂಬರ, ಇಲ್ಲಾಂದ್ರೆ ಬೇಡ ಅಂತೀನಿ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ ಕಣವ ನನಗೇನು.
ಹಂಗಲ್ಲ ಕಣಂಟಿ, ನನ್ನ ಗಂಡಂಗೆ ಗೊತ್ತಲ್ಲ ನಿಮಗೆ ನನ್ನ ಗಂಡನ ಬುದ್ಧಿ ಹೆಂಗೆ ಅಂದ್ಬಿಟ್ಟು.
ಗೋವಿಂದನ ಬುದ್ಧಿನೂ ಗೊತ್ತು, ನಿನ್ನ ಬುದ್ಧಿನೂ ಗೊತ್ತು. ನೀನು ಅಂತ ಹೇಳಲ್ಲ ಅನ್ನೋದು ನನಗೆ ಗೊತ್ತು. ನಾನು ಹೇಳೋದು ಕೇಳು, ಫೋನ ಮಾತಾಡೋಕ್ಕೇನು? ನಾಷ್ಟ ಆಯ್ತಾ, ಊಟ ಆಯ್ತಾ ಅಂದ್ಬಿಟ್ರೆ ಏನು ಸಮದೋದತ್ತ ನಿನ್ನ ಬಾಯಿ ಹೇಳು? ನಾ ಕಾಸು ಮಾಡ್ಕೊಂಡ್ರೆ ಈಗ ನೋಡು, ಕಿವಿಗಿಲ್ಲ ಮೂಗಿಲ್ಲ ನಂಗೆ ಹೆಂಗೆ ನಿಂತಿದೀಯ. ಅದೇ ರಶ್ಮಿ ನೋಡು ಯಾವ ಥರ ಇದ್ದಾಳು. ದುಡ್ಡು ಕಾಸು ಇರತ್ತಾನೆ ಸೋಕಿ ಮಾಡೋಕ್ಕಾಗೋದು. ಅವ್ರ ಮುಂದ್ಗಡೆ ನೀನು ನಿಂತ್ಕೊಳಕ್ಕಾಗದ? ಅವ್ರ ಮುಂದ್ಗಡೆ ಸರಿ ಸಮಾನಾಗಿ ನೀವು ಬದುಕಿ ಬಾಳೋದು ಯಾವಾಗ ನೀನು? ನಿನ್ನ ಗಂಡನ ಹಚ್ಕೊಂಡ್ರೆ ನೀವು ಬಾಳಕ್ಕಾಗದ ಹೇಳು? ಇವಳು ನಾವು ಸುಮ್ಮಿ ಯಾವ ಥರ ಜಿ ಅಂತ ಮಾತಾಡ್ಸ್ಕೊಂಡು ಹೋದ ಸತಿ ಹೋದ ತಿಂಗಳು ಒಂದು ನೆಕ್ಲೆಸ್ನೇ ಮಾಡಿಸ್ಕೊಂಡವಳೆ ಗೊತ್ತಾ? 2.5 ಲಕ್ಷವಂತೆ ಗೊತ್ತಾ? ತೋರಿದ್ಲು ಕಣವ. ಅವತ್ತು ಹಾಕ ಬಂದಿತ್ತಿಲ್ವ ಅವತ್ತು ಅದೇಯ.
ಯಾವತ್ತಂಟಿ ಅದೇ ಯಾವತ್ತು ಫಂಕ್ಷನ್ ದಿವಸ ಹಾಕ ಬಂದಿಲ್ಲ ಅದು?
ಹ್ಞೂ ಕಣವ, ಅವನ್ತ ಮಾತಾಡೆ, ಬರೀ ಫೋನಲ್ಲಿ ಮಾತಾಡೆ ಹಂಗೆ ಮಾಡ್ಸಿಸ್ಕೊಂಡವಳೆ. ಏನೋ ನಿನ್ನ ಅದೃಷ್ಟ, ಅವನಾಗ ಅವನೇಯ ನಿನ್ನ ಜೊತೆ ಮಾತಾಡಕ್ಕೆ ಇಷ್ಟಪಡ್ತಾವನೆ. ಅತ್ಕಾರ ನೀನು ಖುಷಿ ಪಡು ನೀನು.
ಹಂಗಲ್ಲ ಕಣಂಟಿ, ನಮ್ಮ ಹೊಟ್ಟೆನು ಸರಿಲ್ಲ ಕಣಂಟಿ, ನಿಮ್ಗೆ ಗೊತ್ತಿಲ್ಲ. ನನಗೆ ಎದುರುಕೆ ಕಣಂಟಿ ನಿಜವಾಗ್ಲೂ.
ನೀನು ಹ್ಞೂ ಅಂತ ಒಪ್ಕಾಗ ನೀನು ಬೇರೆದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ. ನೀನು ಹ್ಞೂ ಅಂತ ಒಪ್ಕೋ, ಅದೇನಿದ್ರು ನಾನು ನೋಡ್ಕೊತೀನಿ.
ಅದೇನು ಆಂಟಿ, ನನಗೆ ಗೊತ್ತಾಯ್ತಿಲ್ಲ. ಅದೇನು ನೀವೇ ಅದೇನು ನೋಡಂಟಿ, ನೀವು ಹೆಂಗೆ ಹೇಳ್ತೀರ ಹಂಗೆ. ಒಟ್ಟು ನಿಮ್ಮ ನಂಬಿವ್ನಿ ನಾನು.
ನಾನು ನಂಬಿ ತಾನೇ, ನಿನ್ಗೆ ಯಾವುದೇ ಥರದಲ್ಲೂ ಮೋಸ ಆಯ್ಕಿಲ್ಲ, ಸರಿಯಾ?
ಒಟ್ಟಿಗೆ ಆಂಟಿ, ನನಗೆ ನಿಜಕ್ಕೂ ನೀವೇನಾರು ಅನ್ಕೊಳ್ಳಿ ಆಂಟಿ, ನನಗೆ ಕೆಟ್ಟ ಬುದ್ಧಿ ಇಲ್ಲ. ಫೋನಲ್ಲಿ ಮಾತಾಡೋದ್ರಿಂದ ಏನೂ ಇಲ್ಲ, ಬೇಕಾದ್ರೆ ಫೋನಲ್ಲಿ ಮಾತಾಡ್ತೀನಿ.
ಸರಿ, ನಾನು ಅದನ್ನೇ ತಾನೇ ಹೇಳ್ತಿರೋದು. ಅವಕ್ಕೆಲ್ಲ ನೀನು ಅವಕಾಶ ಸಿಗೋಕ್ಕೂ ಇಲ್ಲ ಬಿಡು. ನಿಮ್ಮ ಮನೆಗೆ ಬರೋಕ್ಕಾಗದ? ಅವನು ಫೋನ ಮಾತಾಡ್ತಾನೆ, ಊಟ ಆಯ್ತಾ, ತಿಂಡಿ ಆಯ್ತಾ ಅಷ್ಟೇ. ಹ್ಞೂ ಹ್ಞೂ ಅನ್ನಕ್ಕೇನು, ಸುಮ್ಮನೆ ಪೂಸಿ ಮಾಡ್ಕೊಂಡು ಅದು ಇದು ಅಂತ ದುಡ್ಡು ಕಿತ್ಕೋಸಿಯ. ಸರಿಯವ? ಕೊಡೋಣ ನಂಬರ, ನೀನು ಕೊಡು ಅಂದ್ರೆ ಕೊಡ್ತೀನಿ.
ಹಾಂ ಸರಿ ಆಂಟಿ, ಆಯಿತು. ಕೊಡಿ ನೋಡದ.
ನೋಡೋದ ಗಿಡದ ಅನ್ಬಿಡ, ನೀನು ಧೈರ್ಯವಾಗಿ ಕೊಡಿ ಅಂತ ಅಂದ್ರೆ ಮಾತ್ರ ಕೊಡೋದು, ಇಲ್ಲ ಅಂದ್ರೆ ನಾನು ತಲೆಗೆಡ್ಸ್ಕೊಳಕಿಲ್ಲ.
ಇಲ್ಲ, ಕೊಡಿ ಆಯಿತು, ನೋಡದ.
ಸರಿ ಕಣವ, ಆಯಿತು, ಕೊಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.